Hi, welcome back. ಇನ್ನೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನಮ್ಮ ತಿಂಗಳಿಗೆ ಖರ್ಚು ಎಷ್ಟು ಬರ್ತೈತಿ ದುಬೈದಾಗ, ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತೀನಿ. ನಿಮಗೆ ಯಾವ್ದು ಬೇಕೋ ಅದನ್ನ ಆ್ಯಡ್ ಮಾಡ್ಕೋರಿ, ಯಾವ್ದು ಬೇಡವೋ ಅದನ್ನು ರಿಮೂವ್ ಮಾಡ್ಬೋದು ಈ ಖರ್ಚೊಳಗೆ, ನಾ ಹೇಳುವಂಥ ಖರ್ಚಿನಾಗ. ಸೊ ನನ್ನ ತಿಂಗಳಿಗೆ ಖರ್ಚು ಎಷ್ಟು ಬರ್ತೈತಿ ದುಬೈನಾಗ ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಸೊ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿರಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಾದರೂ ಫಸ್ಟ್ ಟೈಮ್ ನೋಡತ್ತಿದ್ರೆ, ನನ್ನ ಹೆಸರು Laxmiputra. ನಾನು ದುಬೈದಾಗ ಆಲ್ಮೋಸ್ಟ್ ಫೋರ್ ಆ್ಯಂಡ್ ಹಾಫ್ ಇಯರಿಂದ ಅದೀನಿ. ನಾನು ಯೂಶ್ವಲಿ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತೀನಿ ದುಬೈ ರಿಲೇಟೆಡ್, ಆಮೇಲೆ ದುಬೈ ಖರ್ಚು ವೆಚ್ಚ, ಜಾಬ್ಗಳ ರಿಲೇಟೆಡ್ ನಾನು ಜಾಸ್ತಿ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ನೀವು ಯಾರಾದರೂ ದುಬೈದ ಜಾಬ್ ಹುಡುಕಾಗತ್ತಿದ್ರಿ ಅಥವಾ ಹುಡುಕೋ ಪ್ರೊಸೆಸ್ನಾಗಿದ್ರಿ ಅಥವಾ ಫ್ಯೂಚರ್ನ ಹುಡುಕ್ಬೇಕು ಅನ್ಕೊಂಡಿದ್ರಿ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹುಡ್ಕೋರಿದ್ರ ಅಂದ್ರೆ ದಯಮಾಡಿ ಅಂಥವ್ರಿಗೆ ನನ್ನ ಚಾನಲ್ನ ರೆಕಮೆಂಡ್ ಮಾಡಿರಿ. ಅವರಿಗೆ ನನ್ನ ಚಾನಲಿಂದ ಭಾಳ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗ್ತೈತಿ. ಯಾಕಂದ್ರೆ ನಾನು Dubai job ರಿಲೇಟೆಡ್ ಜಾಸ್ತಿ ವೀಡಿಯೋ ಮಾಡ್ತೀನಿ. ಸೊ ಒಂದು ತಿಂಗ್ಳಿಗೆ ಖರ್ಚು ಎಷ್ಟು ಬರ್ತೈತಿ ಅಂದ್ರೆ, ಮೇಜರ್ ಖರ್ಚು ನಂದು ಬರೋದು ರೆಂಟ್ದಾಗ. Rent actually depends on person to person, ನೀವು ಯಾವ ಥರ ರೆಂಟು, ಯಾವ ಲೊಕೇಶನ್ದಾಗದ್ರಿ ಏನದ್ರಿ. ಬಟ್ ಮಿನಿಮಮ್ ತೊಗೊಂಡ್ರೆ ನೀವು ಸಿಕ್ಸ್ ಹಂಡ್ರೆಡ್, ಓಕೆ, ಆ ಬೆಡ್ ಸ್ಪೇಸ್ ಶೇರಿಂಗ್ನಾಗ ಆರು ನೂರು ದಿರಮ್ ನೀವು ಕನ್ಸಿಡರ್ ಮಾಡಲೇಬೇಕು. ಬಟ್ ನಾನು ಒನ್ ತೌಸಂಡ್ ದಿರಮ್ ನಂದು ಒಂದು ರೆಂಟ್ ಹೇಳಕತ್ತೀನಿ, ನನ್ನ ನಾನು ಪೇ ಮಾಡೋ ರೆಂಟ್ ಒಂದು ಸಾವಿರ ದಿರಮ್. ಬಟ್ ನಿಮಗೆ ಸ್ಟಾರ್ಟಿಂಗ್ ಯಾರು ಕೆಲಸ ಹುಡ್ಕಕ್ಕೆ ಬರ್ತದೆ ಅಂದ್ರೆ ಫೈವ್ ಹಂಡ್ರೆಡ್ನಾಗೂ ಸಿಗ್ತಾವೆ, ಏಯ್ಟ್ ಹಂಡ್ರೆಡ್ನಾಗೂ ಸಿಗ್ತಾವೆ, ಸಿಕ್ಸ್ ಹಂಡ್ರೆಡ್ನಾಗ ಸಿಗ್ತಾವೆ, ಒನ್ ತೌಸಂಡ್ದಾಗೂ ಸಿಗ್ತಾವೆ, ಎರಡು ಸಾವಿರದಾಗೂ ಸಿಗ್ತಾವೆ. ಎಷ್ಟು ಜಾಸ್ತಿ ಕೊಡ್ತೀರಿ ಅಷ್ಟು ಚಲೋ ಇರ್ತೈತೆ ಫೆಸಿಲಿಟಿ, ಎಷ್ಟು ಕಡಿಮೆ ಕೊಡ್ತೀರಿ ಅಷ್ಟು ಕಡಿಮೆ ಫೆಸಿಲಿಟಿ ಇರ್ತಾವೆ ಅಷ್ಟೇ, ಸಿಂಪಲ್. ಸೊ ನಂದು ರೆಂಟ ಒಂದು ಸಾವಿರ ಐತಿ, ಬೇಸ್ ಪ್ರೈಸು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಕೈತಿ. ಇದು ರೆಂಟ್ ಬಗ್ಗೆ ಆಯಿತು. ನೆಕ್ಸ್ಟ್ ಖರ್ಚು ಬರೋದು ವಾಟ್ರ್. ಇಲ್ಲಿ ವಾಟ್ರ್ ಹೆಂಗಂದ್ರೆ ನಮ್ಗತೆ ನಳ ಬರ್ತಾವೆ ನೀರು ಫ್ರೀ ಹಂಗಿಲ್ಲ, ಇಲ್ಲಿ ನೀರಿಗೂ ರೊಕ್ಕ ಕೊಡ್ಬೇಕು. So every month like twenty dirham, ten to twenty dirham ಅಷ್ಟೇ ಆಗ್ತದೆ. ಯಾಕಂದ್ರೆ ಸಿಂಗಲ್ ಇರ್ತಾರೆ ಅವರು, ಯೂಶ್ವಲಿ ಹೊರಗಡೆ ಓಡಾಡ್ತಿರ್ತಾರೆ, ರೂಮ್ನಾಗೆ ಯಾವಾಗಲೂ ಇರಲ್ಲ. ಬಟ್ ಕೆಲಸ ಹುಡುಕ್ಲಾಕ ಬರೋರು ಆಲ್ಮೋಸ್ಟ್ ಜಾಸ್ತಿ ರೂಮ್ನಾಗೆ ಇದ್ದು ಆನ್ಲೈನ್ ಅಪ್ಲೈ ಮಾಡೋದಿರ್ತದೆ. ಸೊ ಅಂಥವ್ರು ಒಂದು ಟ್ವೆಂಟಿ ದಿರಮ್ ವಾಟ್ರಿಗೆ ನೀವು ಆ್ಯಡ್ ಮಾಡ್ಕೋರಿ, ಫೈವ್ ಹಂಡ್ರೆಡ್ ಪ್ಲಸ್ ಟ್ವೆಂಟಿ ಅಂತೇಳಿ. ಇನ್ನೊಂದು ಮೇನ್ ಖರ್ಚು ಏನಪ್ಪ ಅಂದ್ರೆ ಫೋನ್ ಬಿಲ್. ನೆಕ್ಸ್ಟ್ ಖರ್ಚು ಬಂದು phone bill. Phone bill depends ಯಾವ್ದು ರಿಚಾರ್ಜ್ ಮಾಡ್ತೀರಿ. ನೀವು ಜಾಬ್ ಹುಡ್ಕಕ್ಕೆ ಬರೋರು ಹೊರಗಡೆ ಓಡಾಡ್ತಿರ್ತೀರ ಅಂದ್ರೆ ನಿಮಗೆ ನೆಟ್ ಬೇಕು, WiFi ಇರಂಗಿಲ್ಲ ಹೊರಗಡೆ ಓಡಾಡಿದಾಗ. ಹಾಂ, ಮೆಟ್ರೋದಾಗ ಏರ್ಪೋರ್ಟ್ನಾಗ ನಿಮಗೆ WiFi ಇರ್ತದೆ, but apart from that airport ಇದು ಬೇಕಲ್ಲ, ಅಪಾರ್ಟ್ ಫ್ರಮ್ that ನಿಮಗೆ ನೆಟ್ ಬೇಕಲ್ಲ. ಸೊ ಮಿನಿಮಮ್ ಏನಾರು ನೆಟ್ ಇರಲೇಬೇಕಲ್ಲ ನಿಮ್ಮ ಹತ್ರ. ಸೊ ಅದಕ್ಕೆ ಒಂದು ಪ್ಲ್ಯಾನ್ ಐತಿ, ನಾನು ಯೂಸ್ ಮಾಡೋದು ಎತಿಸಲಾತ್, ಅದು hundred dirham Indian currency into twenty three twenty four ಹಾಕೋರಿ.
ಸೊ ಹಂಡ್ರೆಡ್ ದಿರಮ್ ಅದು ಒನ್ ಮಂತ್ ಪ್ಲ್ಯಾನ್. ಅದ್ರಾಗ ಐದು ಜಿ ಬಿ ಡೇಟಾ ಬರ್ತೈತಿ, ಅನ್ಲಿಮಿಟೆಡ್ ಕಾಲ್ಸ್ ಬರ್ತಾವೆ. ಇಲ್ಲಾಂದ್ರೆ ನೀವು ಫಿಫ್ಟಿ ದಿರಮ್ ರೀಚಾರ್ಜ್ ಮಾಡ್ಕೋಬೋದು. ಹಂಗೂ ಬರ್ತೈತಿ, ಹಂಗೂ ಬರ್ತೈತಿ. ನೆಟ್ ಜಾಸ್ತಿ ಯೂಸ್ ಮಾಡ್ತಿದ್ದೀರಂದ್ರೆ ಇದೇ ಯೂಸ್ ಮಾಡ್ಕೋರಿ ಹಂಡ್ರೆಡ್ ದಿರಮ್ದು. ಇಲ್ಲಾಂದ್ರೆ fifty dirham, twenty dirham, thirty dirham ಈ ಥರ ಪ್ಲ್ಯಾನ್ಸ್ ಇರ್ತಾವೆ. ಇಲ್ಲಾಂದ್ರೆ ಶೇರ್ಡ್ನಾಗ ಇರ್ತಿದ್ರಿ, ಈಗ ಸಿಂಗಲ್ ಬರೋರು ಬೆಡ್ ಸ್ಪೇಸ್ನಾಗ ಇರ್ತಿದ್ರಿ ಅಂದ್ರೆ ಅವ್ರಿಗೆ ಹೆಂಗೆ ಇರ್ತದೆ, WiFi ಫ್ರೀ ಇರ್ತದೆ, ಶೇರ್ಡ್ WiFi ಇರ್ತದೆ, ಅದು ಫ್ರೀ ಇರ್ತದೆ. ಸೊ ಅದನ್ನು ನೀವು ಸೇವ್ ಮಾಡ್ಕೋಬೋದು. ಇಲ್ಲ ಮಾಡ್ತಿದ್ರಿ ಅಂದ್ರೆ ಟ್ವೆಂಟಿ ಟು ಥರ್ಟಿ ನೀವು ಕನ್ಸಿಡರ್ ಮಾಡಿರಿ ಇದಕ್ಕೆ. ನೆಕ್ಸ್ಟು ಟ್ರಾನ್ಸ್ಪೋರ್ಟೇಷನ್, ಓಡಾಡೋ ಖರ್ಚು. ದುಬೈದಾಗ ಓಡಾಡೋಕೆ ಝೋನ್ಗಳು ಅದಾವೆ, ಮೆಟ್ರೋ ಝೋನ್ಗಳು. ಸೊ ಎವ್ರಿ ಝೋನ್ ಒಂದು ಝೋನಿಂದ ಇನ್ನೊಂದು ಝೋನಿಗೆ ಹೋದ್ರೆ ತ್ರೀ ದಿರಮ್ ಕಟ್ಟಾಗ್ತದೆ. ಸೊ ಆ ಥರ ಐತಿ. ಐದು ಝೋನ್ ಅದಾವೆ. ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಹೋಗ್ಬೇಕಾದ್ರೆ ಟೋಟಲ್ ಏಳುವರೆ ದಿರಮ್ ಕಟ್ಟಾಗ್ತೈತಿ. ಎರಡು ಎರಡು ಝೋನ್ಗಳು ದಾಟಿದ್ರಿ ಅಂದ್ರೆ ಐದು ದಿರಮ್ ಕಟ್ಟಾಗ್ತೈತಿ. ಒಂದೇ ಝೋನ್ ದಾಟಿದ್ರಿ ಅಂದ್ರೆ ಮೂರು ದಿರಮ್ ಕಟ್ಟಾಗ್ತೈತಿ. ಆ ಥರ ಝೋನ್ ಸಿಸ್ಟಮ್ ಅದಾವೆ. ನೀವು ಮ್ಯಾಪ್ ನೋಡಿದ್ದಿಲ್ಲ ಅಂದ್ರೆ ಒಂದು ಸಲ ನೋಡಿರಿ, ದುಬೈ ಮೆಟ್ರೋ ಮ್ಯಾಪ, ನಿಮಗೆ ಐಡಿಯಾ ಬರ್ತೈತಿ ಹೆಂಗೆ ಅಂತೇಳಿ. ಸೊ ಯೂಶ್ವಲಿ ಅದು ಒಂದು ಪಾಸ್ ಬರ್ತೈತಿ ಟೂ ಹಂಡ್ರೆಡ್ ದಿರಮ್ದು ಅನ್ಸುತ್ತೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಮಂತ್ಲಿ ಪಾಸ್ ಮಂತ್ಲಿ ಪಾಸ್ ಐತದು ದುಬೈ ಮೆಟ್ರೋದು. ನೀವು ಅಂಥ ಪಾಸ್ ತೊಗೊಂಡ್ರೆ ನಿಶ್ಚಿಂತೆಯಾಗಿ ತಿರುಗಾಡ್ಬೋದು. ಇಲ್ಲಾಂದ್ರೆ ಮಿನಿಮಮ್ ಅದು ದುಬೈ ನೋಲ್ ಕಾರ್ಡ್ ಬರ್ತೈತಿ, ಸಿಲ್ವರ್ ಕಾರ್ಡ್ ತೊಗೊಂಬಿಡ್ರಿ, ರಿಚಾರ್ಜ್ ಮಾಡಿರಿ. ಎವ್ರಿ ಝೋನ್ ಪಾಸ್ ಆದ್ರೆ ತ್ರೀ ದಿರಮ್ ಇರ್ತೈತಿ. ನೀವು ಒಂದು ಯಾವ್ದಾರ ಒಳ್ಳೆ ಪ್ರೈಮ್ ಲೊಕೇಶನ್ದಾಗ ರೆಂಟ್ ಹಿಡ್ದಿದ್ರಿ ಅಂದ್ರೆ ಎಲ್ಲಿ ಬೇಕಾದ್ರೆ ನೀವು ಆರಾಮಾಗಿ ಹೋಗ್ಬೋದು ಮೆಟ್ರೋದಾಗ. ಸೊ ಮಿನಿಮಮ್ ಹಂಡ್ರೆಡ್ ದಿರಮ್ ಹಿಡ್ರಿ, ಅದು ಆ್ಯಕ್ಚುಲಿ ಜಾಸ್ತಿನೇ ಆಯ್ತು ಹಂಡ್ರೆಡ್ ದಿರಮ್. ಟ್ರಾನ್ಸ್ಪೋರ್ಟೇಷನ್ ಒಂದು ಹಂಡ್ರೆಡ್ ಹಿಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ದೊಡ್ಡ ಖರ್ಚು ರೆಂಟ್ ಆದ್ಮ್ಯಾಗ ಗ್ರಾಸ್ರಿ. ಸೊ ಗ್ರಾಸರೀಸ್ ಅಂದ್ರೆ ಅದು ಕಂಪ್ಲೀಟ್ಲಿ ಡಿಪೆಂಡ್ ಟು ಪರ್ಸನ್. ಒಬ್ಬ ಏನೋ ಜಿಮ್ಮಿಗೆ ಹೋಗ್ತಿರ್ತಾನೆ, ಅವ್ನು ಡಯಟ್ ಪ್ಲ್ಯಾನ್ ಮಾಡ್ತಿರ್ತಾನೆ, ಅವನದು ಖರ್ಚು ಬೇರೆ. ಏನು ಜಿಮ್ಮಲ್ಲೇ ಏನಿಲ್ಲ, ನಮ್ಗೆ ಸಿಕ್ಕಾಗ ತಿಂತೀವಿ, ಟೇಸ್ಟ್ ಇದ್ರೆ ಚೆನ್ನಾಗಿರ್ಬೇಕು ಅಂಥವ್ರದ್ದು ಒಂದು ಪ್ಲ್ಯಾನೇ ಬೇರೆ. ಗುರು ನಮ್ಗೆ ಏನು ಸಿಕ್ಕರು ತಿಂತೀವಿ ನಾವು, ಸ ಒಟ್ನಲ್ಲಿ ತಿನ್ಬೇಕಷ್ಟೇ, ಅವ್ರದ್ದು ಪ್ಲ್ಯಾನು ಬೇರೆ ಇರ್ತೈತಿ. ಸೊ ಓವರಾಲ್ ನೀವು ಒಂದು ಫೈವ್ ಹಂಡ್ರೆಡ್ ಇತ್ತಂದ್ರೆ ಯಾರು ಬೇಕಾದ್ ಮ್ಯಾನೇಜ್ ಮಾಡ್ಬೋದು. ಎಂಥವ್ರೇ ಇರ್ರಿ, ನೀವು ಫೈವ್ ಹಂಡ್ರೆಡ್ದಾಗ ಒಬ್ಬರು ಪರ್ಸನ್ನು ಮನ್ಯಾಗ ನೀವು ಅಡುಗೆ ಮಾಡ್ತಿದ್ರಂದ್ರೆ, ಮನ್ಯಾಗ ಅಂದ್ರೇನು ನೀವು ಇರುವಂತಹ ಬೆಡ್ ಸ್ಪೇಸ್ನಾಗೆ ನೀವು ಅಡುಗೆ ಮಾಡ್ತಿದ್ರಂದ್ರೆ, ಯೂಶ್ವಲಿ ಬೆಡ್ ಸ್ಪೇಸ್ನ್ಯಾಗ ಒಂದು ಇರ್ತೈತಿ, ಸ್ಟೋವ್ ಇರ್ತೈತಿ, ಒಂದು ಸಣ್ಣ ಕಿಚನ್ ಟೈಪ್ ಇರ್ತೈತಿ, ಅಡುಗೆ ಮಾಡ್ಕೊಳ್ಳುವಂಥ ಫೆಸಿಲಿಟಿ ಇರ್ತಾವೆ ಆಲ್ರೆಡಿ. ಕೆಲವು ಬೆಡ್ ಸ್ಪೇಸ್ನಾಗ ಹೆಂಗಿರ್ತಾವೆ ಅಂದ್ರೆ ಪಾತ್ರೆಗಳು ಇರ್ತಾವೆ. ಸೊ ಅಂಥಲ್ಲಿ ನೀವು ಜಾಸ್ತಿ ಖರ್ಚೇನಿರಲ್ಲ, ನಿಮ್ಮ ಗ್ರಾಸರೀಸ್ ಏನು ಇರ್ತೈತಿ ಫೈವ್ ಹಂಡ್ರೆಡ್ ಒಳಗೆ ಮಂತ್ಲಿ ಜಾಸ್ತಿನೇ ಆಯ್ತದು. ನಾನ್ ವೆಜ್ ವೆಜ್ ಎರಡು ಸೇರಿ ಹೇಳಾಕತ್ತೀನಿ. ಫೋರ್ ಹಂಡ್ರೆಡೇ ಒಬ್ಬ ಮನುಷ್ಯಾಗ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಫೈವ್ ಹಂಡ್ರೆಡ್ ಇರಲಿ ಅಂತೇಳಿ ನಾನೇ ಎಕ್ಸ್ಟ್ರಾ ಹೇಳಾಕತ್ತೀನಿ. ನಂದೂ ಅಷ್ಟೇ ಬರ್ತೈತಿ, four hundred max to max. ಅದು ಪೀಕ್ ಏನೋ ದೊಡ್ಡ ಹಬ್ಬ ಇದ್ದಾಗ ಭರ್ಜರಿ ಚಿಕನ್ ಮಟನ್ ಮಾಡ್ತಿದ್ವಿ ಅಂದ್ರೆ ಬರ್ತದೆ ಅಷ್ಟು four hundred five hundred. So ಇದು ಟೋಟಲ್ ಇಷ್ಟೋ ತನಕ ಹೇಳಿದ್ದು ನಾನು. ಈಗ ಸಮ್ ಮಾಡಿ ಕಿಶಿಂದ ಒಂದು ಲಿಸ್ಟ್ ಕೊಡ್ತೀನಿ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಬೇಡ್ರಿ.
ಸೊ ಇದು ಒಂದು ತಿಂಗಳಿಗೆ ಖರ್ಚು. ಬಾಡಿಗೆ ಆಯಿತು, ಊಟದ ಖರ್ಚಾಯಿತು, ಟ್ರಾನ್ಸ್ಪೋರ್ಟೇಷನ್ ಆಯಿತು, ಫೋನ್ ಬಿಲ್ ಆಯಿತು, ವಾಟರ್ ಬಿಲ್ ಆಯಿತು, ಗ್ಯಾಸ್ ಆ್ಯಂಡ್ ಎಲೆಕ್ಟ್ರಿಸಿಟಿದೂ ಆಯಿತು, ಎಲ್ಲ ಆಯಿತು. ಇದು ಒಂದು ತಿಂಗಳ ಖರ್ಚು. ಇನ್ನೊಂದು ಆ್ಯಡ್ ಮಾಡ್ಕೋಬೋದು, ಇನ್ನೊಂದು ಎರಡು ನೂರು ದಿರಮದಿಂದ ನೂರು ದಿರಮ್ ನೀವು ಆ್ಯಡ್ ಮಾಡ್ಕೋರಿ. ಎಲ್ಲರೂ ನೀವು ಹೊರಗಡೆ ಹೋಗ್ತಿತ್ತಂದ್ರೆ ಮಿನಿಮಮ್ ನೀವು ಟೂ ಹಂಡ್ರೆಡ್ ಆ್ಯಡ್ ಮಾಡ್ಕೋರಿ. ಲೈಕ್ ಮಂತ್ಲಿ ಟ್ವೈಸು ಥ್ರೈಸು ನೀವು ಹೊರಗಡೆ ಹೋಗ್ತಿದ್ರಿ, ಊಟ ಆಗಿರ್ಬೋದು, ಇನ್ನೊಂದು ಏನೋ ನೋಡೋಕೆ ಹೋಗ್ಬೋದು. ನೀವು ದುಬೈಗೆ ಬಂದಿರ ಅಂದರೆ ಏನಾದ್ರು ನೋಡೋಕೆ ಹೊರಗೆ ಹೋಗ್ಲೇಬೇಕಲ್ಲ. ಸೊ ಅದಕ್ಕೊಂದು ಎರಡು ನೂರು ರೂಪಾಯಿ ಆ್ಯಡ್ ಮಾಡ್ಕೋರಿ. ಸೊ ಟೋಟಲ್ ಈಗ ಎಷ್ಟಾಯಿತು ನೀವೇ ಖರ್ಚಿದ ಲೆಕ್ಕ ಹಾಕೋರಿ. ಇನ್ನೊಂದು ಸರಿ ಬೇಕಾದ್ರೆ ರಿವಿಷನ್ ಮಾಡ್ತೀನಿ. Five hundred minimum room rent, ವಾಟರ್ದೊಂದು twenty ದಿರಮ್, ಗ್ರಾಸರಿದೊಂದು four hundred ದಿರಮ್, ಟ್ರಾನ್ಸ್ಪೋರ್ಟೇಷನ್ದೊಂದು hundred to two hundred dirham, phone bill ಒಂದು fifty to one hundred dirham. So ಇಷ್ಟು ಒಂದು ತಿಂಗಳ ಖರ್ಚು ದುಬೈನಾಗ ಆಗುವಂಥದ್ದು ಮಿನಿಮಮ್ ಇದು. ಸೊ ಟೋಟಲ್ ಮಾಡ್ಕೋರಿ. ನಾನು ಇದನ್ನು ದಿರಮ್ಸ್ ಒಳಗೆ ಹೇಳೀನಿ. ಇಂಡಿಯನ್ ಕರೆನ್ಸಿಗೆ ನೀವು ಇಂಟು ಟ್ವೆಂಟಿ ಫೋರ್ ಮಾಡಿರಿ, multiply multiply by twenty four ಮಾಡಿರಿ, ಎಷ್ಟು ಬರ್ತೈತಿ ಟೋಟಲ್ ಖರ್ಚು ಅದು ಇಂಡಿಯನ್ ಕರೆನ್ಸಿ ಒಳಗೆ. ಲೈಕ್ ಫಾರ್ಟಿ ತೌಸಂಡು ಬರ್ಬೋದು, ತರ್ಟಿ ತೌಸಂಡ್ ಬರ್ಬೋದು. ನಾನು ಲೆಕ್ಕ ಹಾಕಿಲ್ಲ, ಅಂದಾಜು ಹೇಳತ್ತೀನಿ ಒಂದು ತಿಂಗಳ ಖರ್ಚು. ಸೊ ನಿಮ್ದು ಏನಾರು ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ರಿಪ್ಲೈ ಮಾಡ್ತೀನಿ, ಫಾಸ್ಟಾಗಿ ರಿಪ್ಲೈ ಮಾಡ್ತೀನಿ ಯೂಟ್ಯೂಬ್ ಕಮೆಂಟ್ಸು. ಇನ್ನೂ ಪರ್ಸ್ನಲಾಗಿ ಮಾತಾಡಲೇಬೇಕು ಗುರು, ಭಾರಿ ಅರ್ಜೆಂಟ್ ಐತಿ, ಇದನ್ನು ಮಾತಾಡಿ ಸಾಲ್ವ್ ಮಾಡ್ಕೋಬೇಕು ಅನ್ನುವಂತಿತ್ತತ್ರ ಅನ್ನುವಂಗಿತ್ತಂದ್ರೆ ಮಾತಾಡಿ ಸಾಲ್ವ್ ಮಾಡ್ಕೋಬೇಕು, ನಾನು ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ಅನ್ನುವಂಗಿತ್ತಂದ್ರೆ ನೀವು ನನ್ನ ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಐತಿ ಟಾಪ್ ಮೆಟ್, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ, ಸ್ಲಾಟ್ನ ಬುಕ್ ಮಾಡಿರಿ. ನಾನು ಯೂಶ್ವಲಿ ಸ್ಯಾಟರ್ಡೆ ಸಂಡೇ ಫ್ರೀ ಇರ್ತೀನಿ, ಆ ಟೈಮ್ದಾಗ ಬುಕ್ ಮಾಡಿ ನೀವು ನನ್ನ ಜೊತೆ ಮಾತಾಡ್ಬೋದು, ಒನ್ ಟು ಒನ್ ಕಾಂಟ್ಯಾಕ್ಟ್ ಮಾಡ್ಬೋದು. So that's it for the monthly expenses. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಶೇರ್ ಆಗಿ ಮಾ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್ ಬಾಯ್.